ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogs ಸ್ವಾಗತ. ಫ್ರೆಂಡ್ಸ್, ನಾವು ಧರಿಸುವ ಬೆಳ್ಳಿಯ ಆಭರಣಗಳು ದಿನ ಕಳೆದಂತೆ ಕೊಳೆಯೆಲ್ಲ ತುಂಬಿ ಕಪ್ಪಾಗಿ ಬಿಡ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಕಪ್ಪಾದ ಬೆಳ್ಳಿಯ ಆಭರಣಗಳನ್ನು ಯಾವ ರೀತಿ ಶುಚಿಗೊಳಿಸಿ ಪುನಃ ಬಿಳಿ ಮತ್ತು ಹೊಳಪನ್ನು ತರಿಸುವುದು ಅಂತ ನೋಡುವ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಬಹಳ ಬೇಗನೆ ಸಿಗುತ್ತದೆ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನಿವತ್ತು ನಿಮಗೆ ಎರಡು ಪ್ರತಿ ಕಾಲ್ ಚೈನ್ ಮತ್ತು ಒಂದು ಪ್ರತಿ ಕಾಲುಂಗುರವನ್ನು ಕ್ಲೀನ್ ಮಾಡಿ ತೋರಿಸ್ತೇನೆ. ಫಸ್ಟ್ ನಾವು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡಬೇಕು. ಈಗ ಈ ನೀರಿಗೆ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣನ್ನು ಸ್ವಲ್ಪ ಬಿಡಿಸಿ ಬಿಡಿಸಿ ಹಾಕಬೇಕು. ಈಗ ಈ ಕುದಿಯುತ್ತಿರುವ ನೀರಿಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಉಂಟು. ಈಗ ಇದಕ್ಕೆ ಕಾಲು ಚೈನ್ ಮತ್ತು ಕಾಲುಂಗುರವನ್ನು ಹಾಕುವ. ನಂತರ ಒಂದು ಸ್ಪೂನ್ ತಗೊಂಡು ಸ್ವಲ್ಪ ಕೈಯಾಡಿಸಬೇಕು. ನಂತರ ಗ್ಯಾಸ್ ಆಫ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗುವ ತನಕ ಹೀಗೆ ಇಡಬೇಕು. ಇವಾಗ ಈ ನೀರನ್ನು ಕುದಿಸಿ ಹದಿನೈದು ನಿಮಿಷ ಕಳೆಯಿತು. ಇವಾಗ ಇದು ಪೂರ್ತಿ ತಣ್ಣಗಾಗಿದೆ. ನಂತರ ನಾವು ಕೈಯಿಂದ ಇದನ್ನು ಈ ರೀತಿಯಾಗಿ ಮಾಡಬೇಕು. ನೆಕ್ಸ್ಟ್ ನಾವು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಇದನ್ನು ಒಂದೊಂದಾಗಿಯೇ ಆ ನೀರಿಗೆ ಹಾಕ್ತಾ ಹೋಗಬೇಕು. ಇವಾಗ ಈ ನೀರಲ್ಲಿ ಒಮ್ಮೆ ಚೆನ್ನಾಗಿ ತೊಳ್ಕೊಳ್ಬೇಕು. ನೀರಲ್ಲಿ ವಾಶ್ ಮಾಡಿ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕಿ ಹಳೆಯದಾದ ಟೂತ್ ಬ್ರಷಲ್ಲಿ ಒಂದು ಸ್ವಲ್ಪ ಟೂತ್ ಪೇಸ್ಟನ್ನು ಹಾಕಿ ಈ ಬೆಳ್ಳಿಯ ಆಭರಣ ಏನುಂಟು, ಕಾಲು ಚೈನ್ ಕಾಲುಂಗುರ ಎಲ್ಲ ಉಂಟಲ್ಲ, ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ನಾವು ಬೆಳ್ಳಿಯ ಆಭರಣವನ್ನು ಕ್ಲೀನ್ ಮಾಡೋದ್ರಿಂದ ನಾವು ಪಾಲಿಶಿಗೆ ಅಂತ ಅಂಗಡಿಗೆ ತಗೊಂಡು ಹೋಗುವ ಅವಶ್ಯಕತೆ ಇಲ್ಲ. ಇದು ಪಾಲಿಶ್ ಮಾಡಿದಷ್ಟೇ ಚೆನ್ನಾಗಿ ಬಿಳಿ ಆಗ್ತದೆ ಮತ್ತು ಶೈನಿಂಗ್ ಕೂಡ ಬರ್ತದೆ. ನೋಡಿ, ಈ ರೀತಿ ಹಿಡ್ಕೊಂಡು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅಂದರೆ ಅದರ ಎಡೆ ಎಡೆಯಲ್ಲೆಲ್ಲ ಕೊಳೆ ನಿಂತಿರ್ತದಲ್ಲ, ಅದೆಲ್ಲ ಹೋಗಬೇಕು. ಈಗ ಎಲ್ಲ ಕೂಡ ಟೂತ್ಪೇಸ್ಟಿಂದ ಕ್ಲೀನ್ ಮಾಡಿದ್ದಾಯಿತು. ಈಗ ಇದನ್ನು ಫ್ರೆಶ್ ವಾಟ್ರಿಗೆ ಹಾಕಿ ಎರಡು ಮೂರು ಸಲ ಚೆನ್ನಾಗಿ ತೊಳೆದುಕೊಳ್ಬೇಕು. ಫ್ರೆಂಡ್ಸ್, ಈಗ ಈ ಕಾಲು ಚೈನ್ ಎಷ್ಟು ಬೆಳ್ಳಗಾಯಿತು ಅಂತ ನೋಡಿ. ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಕಪ್ಪಾದ ಬೆಳ್ಳಿಯ ಆಭರಣಗಳನ್ನು ಈ ರೀತಿಯಾಗಿ ಶುಚಿಗೊಳಿಸಿ ಪಳಪಳ ಹೊಳೆಯುವಂತೆ ಮಾಡಿ ಅಂತ ಹೇಳ್ತಾ ನಾನಿವತ್ತು ಕೊಟ್ಟ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.